ಹಲೋ ಫ್ರೆಂಡ್ಸ್, ಕರ್ನಾಟಕದಲ್ಲಿ ತುಂಬ ಜನ ಕನ್ನಡ ನಟರು ಇದ್ದಾರೆ ಹಾಗೂ ಇತ್ತೀಚೆಗೆ ಕನ್ನಡ ಸಿನಿಮಾ ಎಲ್ಲ ಕಡೆ ತುಂಬಾ ಫೇಮಸ್ ಆಗ್ತಾ ಇದೆ. ಜಗತ್ತಿನಾದ್ಯಂತ ಜನರು ಸ್ಯಾಂಡಲ್ವುಡ್ನತ್ತ ತಿರುಗಿ ನೋಡುತ್ತಿದ್ದಾರೆ. ಎಷ್ಟೇ ದೊಡ್ಡ ಮಟ್ಟಕ್ಕೆ ಬೆಳೆದರೂ ಸಹ ಕನ್ನಡ ನಟರ ನಡುವಿನ ಫ್ಯಾನ್ ವಾರ್ಗಳು ನಿಲ್ಲುತ್ತಲೇ ಇಲ್ಲ. ಎಲ್ಲ ಕನ್ನಡ ನಟರು ಒಳ್ಳೆಯ ಫ್ರೆಂಡ್ಸ್ ಆಗಿಯೇ ಇರ್ತಾರೆ. ಆದರೆ ಅವರ ಅಭಿಮಾನಿಗಳು ಫ್ಯಾನ್ ವಾರ್ಗಳನ್ನು ಮಾಡಿಕೊಳ್ಳುತ್ತಿದ್ದಾರೆ. ದಿನದಿಂದ ದಿನಕ್ಕೆ ಈ ರೀತಿಯ ಕೇಸ್ಗಳು ಬಹಳನೇ ಹೆಚ್ಚಾಗ್ತಿವೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿಯ ಫ್ಯಾನ್ ವಾರ್ಗಳ ಪೋಸ್ಟ್ಗಳು ಕೂಡ ತುಂಬ ಕಂಡು ಬರ್ತಾ ಇವೆ. ಇತ್ತೀಚೆಗೆ D Boss ಅವರ ಒಂದು ಫ್ಯಾನ್ ಪೇಜಿಂದ ಆ ರೀತಿಯ ಪೋಸ್ಟ್ ಬಂದಿತ್ತು ಹಾಗೂ ಪುನೀತ್ ರಾಜ್ಕುಮಾರ್ ಅವರ ಹೆಂಡತಿಯ ಬಗ್ಗೆ ಕೆಟ್ಟದಾಗಿ ಪೋಸ್ಟನ್ನು ಮಾಡಿದ್ರು. ಈ ಫೋಟೋದಲ್ಲಿ ನೀವು ನೋಡ್ತಾ ಇರ್ಬೋದು, ಇದೀಗ ತುಂಬಾನೇ ವೈರಲ್ ಆಗ್ತಾ ಇದೆ. ಇದರ ಬಗ್ಗೆ ಪ್ರತಿಕ್ರಿಯಿಸಿದ Shivanna ಅವರು, ಈ ರೀತಿಯ ಪೋಸ್ಟ್ಗಳನ್ನು ದಯವಿಟ್ಟು ಮಾಡಬೇಡಿ, ಎಲ್ಲ ಕನ್ನಡ ನಟರು ನಾವು ಚೆನ್ನಾಗಿಯೇ ಇದ್ದೇವೆ ಅಂತ ಅಭಿಮಾನಿಗಳ ಬಳಿ ಕೇಳಿಕೊಂಡ್ರು. ನಾನು ಮತ್ತು ದರ್ಶನ್ ಅವರು ತುಂಬಾ ಒಳ್ಳೆಯ ಸ್ನೇಹಿತರು. ನೀವು ಈ ರೀತಿಯ ಪೋಸ್ಟ್ಗಳನ್ನು ಮಾಡುವುದರಿಂದ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಕೆಟ್ಟ ಹೆಸರು ಬರುತ್ತಿದೆ ಅಂತ ಕೂಡ Shivanna ಅವರು ಹೇಳಿಕೊಂಡ್ರು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಮುಂದಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.